ಈ ಥರ ಇರುತ್ತೆ. ನಾವು ಇದಕ್ಕೆ ಸಳ್ಳೆ ಹಣ್ಣು ಅಂತ ಹೇಳ್ತೀವಿ. ಈ ಥರ ಕಾಯಿ ಒಡೆದ್ಬಿಟ್ಟು ಈ ಥರ ಹಣ್ಣಾಗುತ್ತೆ. ಅಯ್ಯೋ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass.
Hello, good morning, welcome back to the channel Krupa Malnad. ನಾನು ಕೃಪಾ. ಎಂತ ಗೊತ್ತಾ, ಬಂಗಾರದ ರೇಟ್ ಆದಂಗೂ ಆದಂಗೂ ಬಂಗಾರದವ್ರದ್ದು ಅಡ್ವರ್ಟೈಸ್ಗಳು ಜಾಸ್ತಿ ಆಗ್ತಾಯಿದೆ. ಜಾಯ್ ಆಲುಕ್ಕಾಸ್ ಅವ್ರದ್ದು ಇಡೀ ಇದ್ರ ತುಂಬ ಕೊಟ್ಟಿದ್ದಾರೆ. ಕೊಡಿಸ್ರಿ ಅಂತ ಹೇಳಿ ಗಂಡನ ಹತ್ರ ಕೇಳೋಕ್ಕೂ ನಮಗೆ ಬಾಯಿ ಬರೋದಿಲ್ಲ ಅಲ್ವ ರೀ. ನಮ್ಮ ಮದುವೆ ಟೈಮ್ಗಳೆಲ್ಲ ಬಂಗಾರ ರೇಟ್ ಕಡಿಮೆ ಇತ್ತು. ಆವಾಗ ಇಷ್ಟು ಒಳ್ಳೊಳ್ಳೆ ಡಿಸೈನ್ಗಳಿರಲಿಲ್ಲ. ಅವಾಗೆಲ್ಲ ಏನು ಗೊತ್ತಾ, ಇತ್ತು ನಾವೆಲ್ಲ ಶಿವಮೊಗ್ಗ ಎಲ್ಲ ಹೋಗಿ ಬಂಗಾರ ತೊಗೊಳೋದೆಲ್ಲ ಸುಳ್ಳು. ಯಾರು ಒಬ್ಬರು ಶೆಟ್ರಿದ್ರೆ ಅವ್ರ ಹತ್ರನೇ ಮಾಡ್ಸೋದು ಜಾಸ್ತಿ ಅಲ್ವಾ, ಗೊತ್ತಿರೋ ಶೆಟ್ರ ಪ ಹತ್ರನೇ ಮಾಡ್ಸೋದು ಜಾಸ್ತಿನ. ಅವಾಗೆಲ್ಲ ಇಷ್ಟೆಲ್ಲ ಎಲ್ಲಿ ಡಿಸೈನ್ ಇತ್ತು, ಯಾರಾದರೂ ಹಾಕ್ದವ್ರದ್ದು ನೋಡಿದ್ರೆ ಇಸ್ಕೊಂಡೋಗಿ ಮಾಡ್ಸೋದು, ಆ ಥರ ಆಗ್ತಾಯಿತ್ತು. ಇವಾಗಂತೂ ಏನೇನು ಚಂದ ಚಂದ ಡಿಸೈನ್ಗಳು ಬಂದಿದೆ. ನಮ್ಮನೇರು ಮಾತಾಡಲ್ಲ ಯಾಕೋ, ಯಾಕ್ರಿ? ಆ ಎಷ್ಟು ಒಳ್ಳೊಳ್ಳೆ ಡಿಸೈನ್ಗಳಿದೆ ಗೊತ್ತಾ.
ಅಷ್ಟೇ, ಮತ್ತೇನೂ ಇಲ್ಲ. ಅಲ್ಲಿ ಹೋದರೆ ಏನು ಗೊತ್ತಾ, ನಮ್ಮ ಶಿವಮೊಗ್ಗದಲ್ಲಿ ಇಷ್ಟೊಳ್ಳೆ ಡಿಸೈನ್ಗಳು ನಮಗೆ ಸಿಗೋದೇ ಇಲ್ಲ. ಅವ್ರು ಹೇಳ್ತಾರೆ, ಅಂದರೆ ಆ ಇದಕ್ಕೆ ತಕ್ಕಂಗೆ ತರಿಸ್ತಾರೆ ಅಲ್ಲ. ನಾನು ಎಷ್ಟೊಂದು ಸಲ ನೋಡ್ತಿರ್ತೀವಲ್ಲ ಬೇರೆ ಬೇರೆದೆಲ್ಲ ಅವ್ರದ್ದು ವೆಬ್ಸೈಟ್ಗೆ ಹೋಗಿ ಅಲ್ಲ, ಅಲ್ಲಿರೋಂಥ ಡಿಸೈನ್ಗಳು ನಮ್ಮ ಶಿವಮೊಗ್ಗದಲ್ಲಿ ಇರೋದೇ ಇಲ್ಲ. ಕೇಳಿದ್ರೆ ಅವರು ಮೇಡಮ್ ಇಲ್ಲಿ ಏನೇನು ಖರ್ಚಾಗುತ್ತೆ ಅದು ಮಾತ್ರ ಇಲ್ಲಿರುತ್ತೆ ಅಂತ ಹೇಳ್ತಾರೆ. ಬೇಕಿದ್ರೆ ನೀವು ಬೆಂಗಳೂರಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ನಾವು ಇಲ್ಲಿ ತರಿಸಿ ಕೊಡ್ತೀವಿ ಅಂತಾರೆ. ನಾವು ಅದನ್ನು ಶಿವಮೊಗ್ಗ ಹೋಗೋದೇ ಹರ್ಮಗಾಲ ಅಂತಾರೆ, ಇನ್ನು ಬೆಂಗಳೂರಿಗೆ ಹೋಗಿ ಅಲ್ಲಿ ತೊಗೊಳ್ಳೋದು ಅದೆಲ್ಲ ಸುಳ್ಳೆ. ಇಲ್ಲಿ ಯಾವುದಿರುತ್ತೋ ಅದು. ಆಮೇಲೆ ಅದು ನೋಡಿ ನೋಡಿ ಯಾವುದೋ ಒಂದು ಇಷ್ಟ ಆಗುತ್ತೆ, ತೊಗೊಬರೋದಾಗುತ್ತೆ. ಇವತ್ತು ತಿಂಡಿ ಚಪಾತಿ ಮಾಡೋಣ ಅಂತ ನಿನ್ನೆಯಿಂದ ಅನ್ಕೊತಾ ಇದ್ದೀನಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಮೊಳಕೆ ಬರ್ಸಿರೋ ಕಾಳುಗಳಲ್ಲಿ ಏನಾದರೂ ಮಾಡೋಣ ಅಂತ ಹೇಳಿ. ಯಾವುದು ಬರೀ ನಾನು ಹೆಂಗೆ ಮಾಡ್ತೀನೋ ಅದೇ ಥರ ಇತ್ತು, ನಂಗೆ ಯಾವುದು ಅಷ್ಟು ಇಷ್ಟನೂ ಆಗಲಿಲ್ಲ ಪಲ್ಯ. ಆಮೇಲೆ ನಿನ್ನೆ ರಾತ್ರಿ ತನಕ ಅದೇ ಡಿಸಿಷನಲ್ಲಿ ಇದ್ದೆ, ಅದಕ್ಕೆ ಬೀಟ್ರೋಟ್ ಹಾಕಿ ಪಲ್ಯ ಮಾಡೋಣ, ಮಧ್ಯಾಹ್ನ ಅನ್ನ ಜೊತೆನೂ ನಂಚ್ಕೊಳ್ಳೋದಕ್ಕಾಗುತ್ತೆ ಅಂತ ಎಲ್ಲ ಕಾಳುಗಳು ನೆನೆಸಿದ್ದೀನಿ. ಶೇಂಗಾ ಒಂದು ಹಾಕಬೇಕಿತ್ತು, ಮರ್ತೋಯ್ತು. ಆಮೇಲೆ ಈಗ ಬೆಳಗ್ಗೆ ಎದ್ದು ಅದು ಯಾಕೋ ಅಷ್ಟು ಮೊಳಕೆನೂ ಬಂದಿಲ್ಲ, ಹೆಸ್ರು ಕಾಳೊಂದು ಮೊಳಕೆ ಬಂದಿದೆ. ಅಂದರೆ ಎರಡು ದಿನ ಆಗಬೇಕು ಅಲ್ಲ. ನಾನು ಬಿಸಿ ಇಡ್ಲಿ ಪಾತ್ರೆ ಬಿಸಿ ಮಾಡಿ ಅದರೊಳಗೆ ಕೂಡ ಇಟ್ಟಿದ್ದೆ, ಆದರೂ ಏನು ಮೊಳಕೆ ಏನೂ ಬಂದಿಲ್ಲ. ಈಗ ಅದಕ್ಕೇ ನಮ್ಮ ಹಳೇದೇ ಮಾಡೋಣ ಅಂತ ಇದ್ದೀನಿ. ಪುಂಡಿ ಸೊಪ್ಪು ಮಾಡಿ ಅಕ್ಕಿ ರೊಟ್ಟಿ ಮಾಡಲ್ಲ, ಜೋಳದ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಮಧ್ಯಾಹ್ನನೂ ಅಷ್ಟೇ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಇದ್ದೀವಿ. ಸಂಜೆ ಸಾಗರ ಹೋಗೋ ಪ್ಲ್ಯಾನ್ ಇದೆ, ಗೊತ್ತಿಲ್ಲ ಏನೇನು ಆಗುತ್ತೋ ಅಂತ. ಸಾಗರಕ್ಕೆ ಏನು ಗೊತ್ತಾ, ಕೆಲಸದ ಮೇಲೆ ಹೋಗೋದಕ್ಕಿಂತ ಹಪ್ಪಳ ತಿನ್ನಕ್ಕೆ ಹೋಗೋದ ಹಪ್ಪಳ ತಿನ್ನಕ್ಕೆ ಹೋಗೋದಾಗಿದೆ. ಸಂಜೆ ಸಾಗರ ಅಂದರೆ ನನಗೆ ಹಪ್ಪಳದ್ದೇ ನೆನಪಾಗುತ್ತೆ. ಅದು ಎಷ್ಟು ಹಪ್ಪಳ ತಿಂದೋ ಏನೋ ಈ ಸಲ ಅಲ್ಲ.
ಹ್ಞೂ, ಚೆನ್ನಾಗಿ
ನಿಮಗೆ ಎಷ್ಟೋ ಸಲ ತೋರಿಸ್ತಿದ್ದೀನಿ, ಎಷ್ಟೋ ಸಲ ತೋರಿಸ್ದೆ ಕೂಡ ನಾವು ತಿಂದು ತಿಂದಿದ್ದೀವಿ. ಏನು ಮಾಡಿಬಿಡ್ತೀವಿ ಅಂದರೆ ಸ ಒಂದು ಒಂದಷ್ಟು ಹಪ್ಪಳ ತೊಗೊಳ್ಳೋದು ನೂರು ರೂಪಾಯಿದ್ದು, ಒಂದೊಳ್ಳೆ ಕಾಫಿ ಕುಡಿತಾ ತಿಂದುಬಿಟ್ರೆ ಮುಗ್ದೇ ಹೋಯ್ತು. ರಾತ್ರಿ ಒಂಬತ್ತುವರೆ ಹತ್ತು ಹತ್ತು ಒಂಬತ್ತುವರೆಗೆಲ್ಲ ತಿಂದಿದ್ದೀವಿ. ನಾಳೆಯಿಂದ ಮಳೆ ಶುರು ಆಗ್ಬೋದು ಅಂತ ನಮ್ಮನೆಯವರು ಭವಿಷ್ಯ ನುಡಿದಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವತ್ತು ತುಂಬ ಮೋಡ ಇದೆ, ಇವತ್ತು ಮಳೆ ಆಗಬಹುದು ಅಲ್ಲ.
ಹಿಂಗೆ ಇರುತ್ತೆ ಇಡೀ ಸಾಯಂಕಾಲ ತನಕ.
ನಮ್ಮನೆಯವ್ರನ್ನ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ಶರ್ಟ್ ಬಿಚ್ಚಿದ್ದಾರೆ, ಅದಕ್ಕೆ ಆಫ್ ಮಾಡು ನಾನು ಹೋಗಿ ಬಟ್ಟೆ ಹಾಕ್ಕೊಂಬರ್ತೀನಿ ಅಂತಿದ್ದಾರೆ. ನಾನು ಕಸ ಹೊಡ್ಕೊಂಡು ಕುತ್ಕೊಂಡಿದ್ದೀನಿ, ಇನ್ನೂ ಬಾಗಿಲಿಗೆ ನೀರು ಹಾಕಿಲ್ಲ. ನಮ್ಮನೆಯವ್ರಿಗೆ ಇವತ್ತು ಮೆಹಂದಿ ನೆನ್ಸಿಟ್ಟಿದ್ದೀನಿ, ಬಂದವ್ರು ಮಧ್ಯಾಹ್ನ ಮೆಹಂದಿ ಹಚ್ಕೊಳ್ಳಿ. ಮಧ್ಯಾಹ್ನ ಮುದ್ದೆ ಸೊಪ್ಪಿನ ಸಾರು ಮಾಡಲ್ಲ, ಸೊಪ್ಪಿನ ಸಾರು ಮಾಡಲ್ಲ, ಅದು ಬೇರೆ ಥರ ಸಾರು ಮಾಡ್ತೀನಿ. ಯಾಕೋ ಸುಮ್ಮನೆ ಇದ್ದಾರಪ್ಪ, ಯಾಕ್ರಿ ಬೆಳಗ್ಗೆಯಿಂದ ಏನು ಒಂದು ಅಕ್ಷರ ಮಾತಾಡಿಲ್ಲ?
ಏನಿಲ್ಲ.
ಆ ಮಾಡ್ತೀನಿ ದಡೀರಿ. ಇಲ್ಲ ಏನು ಗೊತ್ತಾ, ಇಲ್ಲಿ ಪೇಪರ್ ಓದೋದಿಲ್ಲ, ಅಲ್ಲಿ ಹೋಗಿ ಹಾಲವ್ರ ಹತ್ರ ಅಲ್ಲಿ ಕುತ್ಕೊಂಡು ಅರ್ಧ ಗಂಟೆ ಪೇಪರ್ ಓದ್ತಾರೆ.
ಏಯ್,
ಮೊನ್ನೆ ಹಾಲು ತರಕ್ಕೆ ಹೋಗಿದ್ದಲ್ಲ, ಅವ್ರು ಅದೇ ಅಂತಿದ್ರು, ಏನು ಗೌಡ್ರೆ ಇವತ್ತು ಬಿಸಿನಾ ಬರಲ್ವಾ ಅಂದರು. ಇಲ್ಲ ಇಲ್ಲ ಮನೆಗೆ ಇವ್ರನ್ನ ಬಿಟ್ಟು ಬರ್ತೀನಿ, ಅಲ್ಲೋಗಿ ಪೇಪರ್ ಓದ್ತಾರೆ.
ಪ್ರಜಾವಾಣಿ
ಹ್ಞೂ, ಇಲ್ಲೇ ಇದು ವಿಜಯವಾಣಿ ಓದಿದ್ರೆ ಏನು ಬೇಡ ಅನ್ನತ್ತೇನ ವಿಜಯವಾಣಿ?
ಅಲ್ಲ, ಎಲ್ಲ ಪೇಪರ್ ಒಂದೇ ಓದಬೇಕು ಯಾವಾಗಲೂ.
ಇದು ಓದಲ್ಲ, ಇದನ್ನು ಓದಲ್ಲ, ಓದ್ತಾರೆ.
ಓದ್ತೀನಪ್ಪ.
ಮಧ್ಯಾಹ್ನ ಬಂದು ಕುತ್ಕೊಂಡು ಒಂದು ಅಕ್ಷರ ಬಿಡ್ದಂಗೆ ಓದ್ತಾರೆ. ಈಗ ಮತ್ತೆ ಅಲ್ಲಿ ಆ ಪೇಪರ್ ಓದೋದಕ್ಕೆ ತುಡ ಬಂದಿದೆ. ಹ್ಞೂ ನಡೀರಿ, ಹ್ಞೂ ಮಾಡ್ತೀನಿ ಹೋಗ್ರಿ. ಹಾಂ ಹ್ಞೂ ಬರ್ತಾನೆ ಈಗ.
ಇವತ್ತು ರಜಾ.
ಚಾ ಕಿಚಾ ಕಿಚಾ ಅಂತಿದ್ದಾವೆ ಗೊತ್ತಾ, ಕಿಚಾ ಪಿಚಾ ಅಂತ. ನಾವು ಅದಕ್ಕೆ ಸಳ್ಳೆ ಹಣ್ಣು ಅಂತೀವಿ. ನಮ್ಮನೆ ಎದುರುಗಡೆ ಒಂದು ಭೂತಪ್ಪನ ಮರ ಇದೆ, ಅಲ್ಲೇ ಇತ್ತು. ನಾವೆಲ್ಲ ಸಣ್ಣವ್ರಿರ್ತಾ ಸ್ಕೂಲಿಗೆ ಹೋಗ್ತಾ ತಿಂತಿದ್ವಿ. ನಾನು ಇನ್ನೇ ಇಲ್ಲಿ ಮಣ್ಣು ತಗೊಂಡೋಗೋದಕ್ಕೆ ಬಂದಿದ್ನಾ, ಅವಾಗ ನಾನು ಕೂಡ ತಿಂದು ಹೋಗಿದ್ದೆ. ನಿಮ್ಗೆ ತೋರ್ಸೋಣ ಅಂತ ಇದ್ದೆ. ನೀವೆಲ್ಲ ಇದಕ್ಕೆ ಏನು ಹಣ್ಣು ಅಂತೀರ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ. ಎಲ್ಲ ತಿಂದ್ಬಿಟ್ಟಿದ್ದಾವೆ. ಕಾಯಿ ತೋರಿಸ್ತೀನಿ. ನಿನ್ನೆ ಸುಮಾರಿತ್ತು ಹಣ್ಣು ನೋಡಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟಿದಾವೆ ಗೊತ್ತಾ ಹಕ್ಕಿಗಳು. ಇನ್ನೂ ಹಣ್ಣು ಆಗಿಲ್ಲ, ಕೆಲವೊಂದೆಲ್ಲ ಕಾಯ್ದವೆ. ತೋರಿ ಈ ಥರ ಇರುತ್ತೆ. ನಾವು ಇದಕ್ಕೆ ಸಳ್ಳೆ ಹಣ್ಣು ಅಂತ ಹೇಳ್ತೀವಿ. ಈ ಥರ ಕಾಯಿ ಒಡೆದ್ಬಿಟ್ಟು ಈ ಥರ ಹಣ್ಣಾಗುತ್ತೆ. ಅಯ್ಯಯ್ಯೋ, ಇಲ್ಲಿದೆ ನೋಡಿ, ಒಳಗಡೆ ಬೀಜ ಇರುತ್ತೆ. ಒಂಥರ ಸಿಹಿ ಸಿಹಿ ಹುಳಿ ಹುಳಿ. ನಾನು ಸ್ವಲ್ಪ ದಿನ ಹೋದರೆ ಜಾಸ್ತಿ ಹಣ್ಣಾಗುತ್ತೆ. ನಾನು ಏನಪ್ಪ ಇಷ್ಟು ಗಲಾಟೆ ನಡೀತಾ ಇದೆ ಅಂತ ಇಷ್ಟು ದಿನ ನೇರಳೆ ಮರದಲ್ಲಿ ಇರ್ತಾ ಇದ್ವಿ. ಈಗ ನೇರಳೆ ಹಣ್ಣು ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಸಳ್ಳೆ ಮರಕ್ಕೆ ಬಂದಿದ್ದಾವೆ ತಿನ್ನೋದಕ್ಕೆ. ನಾ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೋಡಿದ್ದೆ ಇದನ್ನು. ಕೆಲವೊಬ್ರು ಇದಕ್ಕೆ ಚಳ್ಳೆ ಹಣ್ಣು ಅಂತೆಲ್ಲ ಕೇಳಿದ್ರು. ಅದಕ್ಕೆ ಯಾರೊಬ್ಬರು ಕಮೆಂಟಲ್ಲಿ, ನಾನು ಕಮೆಂಟ್ ಹಾಕಿದ್ದೆ ಅದಕ್ಕೆ, ನಾವು ಸಳ್ಳೆ ಹಣ್ಣು ಅಂತೀವಿ ಅಂತ. ಯಾರೊಬ್ರು ಹೇಳಿದ್ರು ಚಳ್ಳೆ ಹಣ್ಣು ಇದು ಅಂತ ಹೇಳಿ. ಓ, ಪೊಲೀಸರು ತಿನ್ನೋದು ಹಣ್ಣು, ಪೊಲೀಸರು ತಿನ್ಸೋದು ಹಣ್ಣು ಇದೇನಾ ಅಂತ ಯಾರೋ ಕಮೆಂಟ್ ಅಂತ. ನೀವೇನೇನು ಅಂತೀರಾ ಆ ಹಣ್ಣಿಗೆ ಅಂತ ಕಮೆಂಟಲ್ಲಿ ತಿಳಿಸೋದು. ಹಣ್ಣದಾಗ ತೋರಿಸ್ಬೇಕು, ಚೆನ್ನಾಗಿರುತ್ತೆ. ಅವೆಲ್ಲ ಹಕ್ಕಿ ತಿಂದ್ಬಿಟ್ಟಿದ್ದಾವೆ ಕೆಳಗಡೆ ಇರೋದನ್ನು, ಮೇಲ್ಗಡೆ ಇರೋದನ್ನು ತಿಂತಾ ಇದ್ದಾವೆ. ಏನು ಇರುವೆ ಎದ್ದಿದ್ದಾವೆ ಅಂದರೆ, ನಮ್ಮ ಸಿಂಬ ಅಲ್ಲಿ ಹೋಗಿ ಮಲಗಿದ್ದ ಇದನ್ನು ಗೋಣಿಚೀಲದ ಮೇಲೆ. ಆ ಥರ ಕಟ್ಟಿರುವೆ ಅಂತಾರಲ್ವ, ಅದು ಮಳೆ ಬರುತ್ತೋ ಅದಕ್ಕೋ ಏನೋ ಗೊತ್ತಿಲ್ಲ. ನಾ ಬೆಳಗ್ಗೆ ಎದ್ದಳು ಅದೊಂಚೂರು ಇರುವೆ ಪುಡಿ ಹಾಕಿದ್ದೆ, ಸುಮಾರೆಲ್ಲ ಹೋಗಿದ್ದಾವೆ ಸತ್ತು. ಇವಾಗ ಕ್ಲೀನ್ ಮಾಡ್ತೀನಿ. ಓಹೋ ಹೋ, ಇನ್ನೂ ಸಾಯ್ತಾ ಇದ್ದಾವೆ. ಕೊನೆಗೆ ಅದಕ್ಕೆ ಕಸ ಹೊಡಿತೀನಿ. ಒಳಗಡೆ ಕಸ ಹೊಡೆದಾಯಿತು, ಎಲ್ಲ ಆಯಿತು. ಬಾಗಿಲಿಗೆ ನೀರು ಹಾಕಬೇಕು.
ಮನೇಲಿ ಏನೇನು ಕಾಳಿದೆಯೋ ಅದೆಲ್ಲ ಕಾಳನ್ನು ನಾನು ಈ ಥರ ನೆನೆಸಿ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಟಿದ್ದೆ. ಅದರಲ್ಲಿ ಶೇಂಗಾ ಒಂದಿಲ್ಲ, ಆಮೇಲೆ ಹುರುಳಿಕಾಳು ಇದ್ದರೂ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಕಿಲ್ಲ. ಆ ಥರ ಮೊಳಕೆ ಬರೆಸಿ ಇಟ್ಕೊಂಡ್ರೆ ದಿಢೀರಂತ ಏನಾದರೂ ಮಾಡೋದಕ್ಕಾಗುತ್ತೆ ಅಂತ. ಈಗ ಶ್ರೇಯು ಚಿನ್ನಿ ಚಿನ್ನಿ ತಿಂತಾಳೆ, ನನ್ನ ಮಗನೇ ಏನೂ ತಿಂತಿರಲಿಲ್ಲ. ಹಾಗಾಗಿ ನನ್ನದು ಅಡುಗೆ ಸ್ವಲ್ಪ ಲಿಮಿಟೆಡ್ ಥರ ಇರ್ತಾಯಿತ್ತು. ಇವಾಗ ಸ್ವಲ್ಪ ನನ್ನ ಫುಡ್ ಸ್ಟೈಲ್ ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಮಾಡಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೆ ಗೊತ್ತಾ, ಈಗ ಬರೀ ಜೋಳದ ರೊಟ್ಟಿ ಮಾತ್ರ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಬಿಸಿ ನೀರನ್ನು ಹಾಕಿ ಅದಕ್ಕೆ ಚೂರು ಉಪ್ಪು ಹಾಕಿ ಅದು ಚೆನ್ನಾಗಿ ಕುದ್ದ ನಂತರ ನಾನು ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ ಜೋಳದ ರೊಟ್ಟಿ, ತೋರಿಸ್ತೀನಿ ನಿಮಗೆ. ಅದನ್ನು ನಾನು ರೊಟ್ಟಿ ಮಿಷನ್ನಲ್ಲೇ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಈ ಕಡೆ ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ, ಒಂದು ನಾಲ್ಕು ಕಾಳು ಮೆಂತ್ಯ ಕೂಡ ಹಾಕಬೇಕಿತ್ತು, ನಾನು ಮೆಂತ್ಯ ಹಾಕಿಲ್ಲ. ನೆನೆಸಿರೋ ಕಾಳುಗಳನ್ನೆಲ್ಲ ಹಾಕಿದ್ದೀನಿ. ಹಾಗೆಯೇ ಬಸಳೆ ಗಿಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ಒಂದು ಚಪ್ರ ಕೂಡ ಹಾಕಿಸ್ಬೇಕು, ನಮ್ಮನೆಯವ್ರಿಗೆ ಹೇಳಿದ್ದೀನಿ ಚಪ್ರ ಹಾಕೋಣ ಅಂತ. ನಾನಂತೂ ಸಾಂಬಾರಿಗೆ, ಪಲ್ಯಕ್ಕೆ ಎಲ್ಲದಕ್ಕೂ ಇದನ್ನು ಹಾಕಿನೇ ಮಾಡ್ತೀನಿ. ಇಡ್ಲಿ ಸಾಂಬಾರಿಗಂತೂ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಮನೆ ಹತ್ರ ಒಂದು ಎರಡು ಮೂರು ಥರದ ಗಿಡ ಇದ್ದರೆ ಸಾಕು ನೋಡಿ, ನಾವು ತರಕಾರಿ ಕೊಳ್ಳೋದೇ ಬೇಡ. ಒಂದು ನಾಲ್ಕು ಹಸಿಮೆಣಸು, ಒಂದು ನಾಲ್ಕು ಬದನೆ ಗಿಡ, ಟೊಮೆಟೊ ಗಿಡ, ಈ ಥರ ಬಸಳೆ ಸೊಪ್ಪು ಆ ಥರದ್ದೆಲ್ಲ ಇದ್ದರೆ ನಾವು ಪೇಟೆಗೆ ಹೋಗಬೇಕು, ತರಕಾರಿನೇ ತರಬೇಕು ಅಂತಲೂ ಅನ್ಸೋದಿಲ್ಲ ನೋಡಿ. ಈ ಥರ ಸೊಪ್ಪುಗಳಿದ್ರಂತೂ ಇನ್ನೂ ಖುಷಿ ಅನಿಸುತ್ತೆ. ಮೂಲಂಗಿ ಹಾಕ್ಕೊಂಡ್ರೆ ಮೂಲಂಗಿನೂ ಸಿಗುತ್ತೆ, ಹಾಗೆ ಮೂಲಂಗಿ ಸೊಪ್ಪು ಸಿಗುತ್ತೆ. ಅದಕ್ಕೇ ಅಮ್ಮನ ಮನೇಲಿ ಅಷ್ಟೊಂದು ತರಕಾರಿಗಳು ಇರುತ್ತೆ. ನನಗೂ ಇವಾಗ ಹಾಗೆ ಅನಿಸುತ್ತೆ, ನಾವು ತರಕಾರಿಗಳನ್ನೆಲ್ಲ ಹಾಕ್ಕೊಬೇಕು ಅಂತ ಅನಿಸುತ್ತೆ. ಆದರೂ ನನಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಬದನೆ ಗಿಡ ಕೂಡ ಹಾಕಿದ್ದೀನಿ, ಟೊಮೆಟೊ ಗಿಡ ಅಂತೂ ಚೆನ್ನಾಗಿ ಆಗ್ತಾಯಿದೆ. ಆದರೂ ಅಲ್ಲಿ ಅಮ್ಮನ ಕೈಯಲ್ಲಾಗುತ್ತಲ್ವ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಗೊಬ್ಬರ ಇರುತ್ತಲ್ವ, ಅಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ನನ್ನ ಹತ್ರ ಗೊಬ್ಬರ ಇಲ್ಲ, ಬರೀ ಮಣ್ಣಲ್ಲೇ ಬೆಳಿ ಅಂದರೆ ಪಾಪ ಗಿಡಗಳು ಏನು ಬೆಳೀತವೆ. ಆದರೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವತ್ತೊಂದು ಹೊಸ ಹೂವು ಕೂಡ ಬಿಡೋದಕ್ಕಾಗಿತ್ತು, ದಾಸವಾಳ ಹೂವು. ನಮ್ಮಜ್ಜಿ ಈ ಬಸಳೆ ಸೊಪ್ಪಿಂದೊಂದು ತಾಳು ಸೊಪ್ಪು ಅಂತ ಮಾಡ್ತಾಯಿದ್ರು. ನಂಗೆ ಅದು ಮರ್ತೋಗ್ಬಿಟ್ಟಿದೆ. ಅಮ್ಮ ಯಾವಾಗಾದರೂ ಮಾಡ್ಕೊತಾರಂತೆ. ಬಸಳೆ ಸೊಪ್ಪು, ಹೆಸರು ಬೇಳೆ, ಹಸಿ ಈರುಳ್ಳಿ ಹಾಕಿ ಹಾಲು ಹಾಕಿ ಸಾರು ಮಾಡ್ತಾಯಿದ್ರು. ನಾನು ಮೊನ್ನೆ ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ, ಹಾಲು ಸಾರು ಅಂತ ಮಾಡ್ತಾರೆ. ಈ ಥರ ತರಕಾರಿ ಎಲ್ಲ ಅಂದರೆ ಸೊಪ್ಪನ್ನೆಲ್ಲ ಬೇಯಿಸಿ ಹಾಲು ಹಾಕಿ ಬೇಯಿಸೋಂಥದ್ದು. ನಮ್ಮ ಅಜ್ಜಿ ಕೂಡ ಅವಾಗ ಮಾಡ್ತಾಯಿದ್ರು. ನಂಗೆ ತುಂಬ ಇಷ್ಟ ಅದು ತಾಳು ಸೊಪ್ಪು. ಅದಕ್ಕೊಂಚೂರು ಮೊಸರು ಹಾಕ್ಕೊಂಡು ಹಾಗೆ ತಿನ್ನೋದು, ಅದಕ್ಕೆ ಒಗ್ಗರಣೆ ಏನೂ ಹಾಕಲ್ಲ, ಮೇಲೆ ಬರೀ ಕೊಬ್ಬರಿ ಎಣ್ಣೆ ಹಾಕಿ. ನಂಗೆ ಅದು ಮರ್ತೋಗಿದೆ. ನೋಡೋಣ ಈ ಸಲ ಎಲ್ಲಾದರೂ ಅಮ್ಮನ ಹತ್ರ ಹೋದಾಗ, ಅಮ್ಮನ ಹತ್ರ ಮಾಡಿಸಿದಾಗ ಆ ಸಾರನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಒಂಥರ ಟೇಸ್ಟ್ ಇರುತ್ತೆ ಗೊತ್ತಾ. ಅಮ್ಮ ಯಾವಾಗಲೂ ಮಾಡ್ಕೊತಾರಂತೆ ಬಸಳೆ, ಅಂದರೆ ಒಬ್ಬರೇ ಇರ್ತಾರಲ್ವ, ಆ ಥರ ಮಾಡ್ತಾರಂತೆ. ನಮ್ಮ ಮನೆಯವರಿಗೆಲ್ಲ ಏನು ಆ ಥರದ್ದು ಇಷ್ಟ ಆಗೋದಿಲ್ಲ. ಕೆಲವೊಂದು ಏನಾಗುತ್ತೆ ಗೊತ್ತಾ, ನಮಗೆ ಎಷ್ಟೊಂದು ಇಷ್ಟ ಇರುತ್ತೆ, ಆದರೆ ಮನೇಲಿ ಯಾರೂ ತಿನ್ನೋದಿಲ್ಲ ಅಂತ ಹೇಳಿ ನಾವು ಮಾಡೋದೇ ಇಲ್ಲ. ಹಾಗಾಗಿ ಕೆಲವೊಂದು ಅಡುಗೆಗಳು ಮರ್ತೋದಂಗೆ ಆಗುತ್ತೆ. ನಂಗೆ ಹಳೆಯ ಅಡುಗೆಗಳು ತುಂಬಾ ಇಷ್ಟ. ನಮ್ಮ ಅಜ್ಜಿ ತುಂಬ ಮಾಡೋರು ಅದನ್ನು, ತಾಳು ಸೊಪ್ಪು ಅಂತ ಹೇಳ್ತಾ ಇದ್ವಿ. ಯಾರಿಗಾದರೂ ಗೊತ್ತಿದೆಯಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ.
ಇದ್ರದ್ದು ಏನಾಗಿದೆ ಗೊತ್ತಾ, ಗ್ಯಾಸ್ಕೆಟ್ ಹೋಗಿದೆ. ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿಟ್ಟು ಯೂಸ್ ಮಾಡ್ತಾ ಇದ್ದೆ. ನಾನು ಮುಂಚೆ ಸಿಂಬಂಗೆ ಅನ್ನ ಅಂತ ಇದರಲ್ಲೇ ಮಾಡಿಬಿಡ್ತಾ ಇದ್ದೆ. ಇವಾಗ ನಮ್ಮ ಜೊತೆಗೆ ಅನ್ನ ಮಾಡ್ತಾ ಇದ್ದೀರಾ. ಆ ಕುಕ್ಕರಲ್ಲಿ ಒಂದು ಚೂರೇ ಚೂರು ಅನ್ನ ಇದೆ. ಹಾಂ, ಸರಿ ಆಯಿತು. ಆ ಅನ್ನ ಇದೆಯಾ, ಅದನ್ನು ಇವತ್ತು ಮತ್ತೆ ಅದನ್ನು ತೊಳೆದು ಮತ್ತೆ ಯಾರು ಇನ್ನೊಂದು ಎರಡೆರಡು ಕೆಲಸ ಮಾಡ್ತಾರೆ ಅಂದೆ, ಈ ಕುಕ್ಕರಲ್ಲೇ ಇಟ್ಟೆ. ಇದೇನಿಲ್ಲ, ಒಂದೊಂದು ದಿನ ಚೆನ್ನಾಗಿ ಅನ್ನ ಆಗುತ್ತೆ, ಒಂದೊಂದು ದಿನ ಬಸ ಬಸ ಅಂತ ಉಕ್ಕುತ್ತೆ. ಇವತ್ತು ನೋಡಿ ನಂಗೆ ಬೇಕಿತ್ತ ಇದು, ಬಸ ಬಸ ಅಂತ ಉಕ್ತಾ ಇದೆ. ಅದಕ್ಕೆ ಅದನ್ನ ಹಿಡ್ಕೊಂಡು ಇಟ್ಕೊಂಡಿದ್ದೆ. ಸುಮ್ಮನೆ ಆ ಕುಕ್ಕರ್ ತೊಳೆದು ಇಟ್ಟಿದ್ರೆ ಈ ಸ್ಟವ್ ಒರ್ಸೋದು ಇರಲಿಲ್ಲ. ಒಂದು ಕೆಲಸ ಮಾಡೋಕ್ಕೋಗಿ ಅದು ಎರಡು ಕೆಲಸ ಆಗೋದು ಅಂತಾರಲ್ಲ, ಹಾಗಾಯಿತು ನನಗೆ ಇವತ್ತು. ನನಗೆ ಈ ಕುಕ್ಕರ್ ತುಂಬ ಇಷ್ಟ, ತರಿಸ್ಬೇಕು ಒಂದು ಗ್ಯಾಸ್ಕೆಟ್ ತರಿಸ್ತೀನಿ. ಆದರೆ ಇದು ಮೇಲ್ಗಡೆ ಎಲ್ಲ ಹೋಗ್ಬಿಟ್ಟಿದೆ. ಆದರೆ ನನಗೆ ತುಂಬ ಇಷ್ಟವಾಗಿರೋ ಕುಕ್ಕರ್ ಇದು, ಸಿಂಬನ್ ಕುಕ್ಕರ್ ಆಗಿತ್ತಿದೀಗ. ನಾನು ಇದರಲ್ಲಿ ಅಡುಗೆ ಮಾಡ್ತಿರ್ಲಿಲ್ಲ ಏನು, ಅದೇ ಅದು ಹಂಗಾಗುತ್ತೆ ಅಂತ ಹೇಳಿ. ಆಮೇಲೆ ಇದರ ಸ್ಟೀಲಲ್ಲೇ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ ಈ ಕುಕ್ಕರ್ನ ಮೂಲೆಗೆ ಹಾಕ್ಬಿಟ್ಟಿದ್ದೆ. ಸಿಂಬನ್ಗೆ ಕುಕ್ಕರ್ ಮಾಡಿದ್ದೆ. ಇವತ್ತು ಯಾಕೋ ಹಂಗೆ ಮಾಡೋಣ ಅನ್ನಿಸ್ತು.
ಅದು ಎಷ್ಟಂದ್ರೂ ಮತ್ತೆ ಉಕ್ತಾನೇ ಇತ್ತು, ಇಡೀ ಸ್ಟೌವೆಲ್ಲ ಗಲೀಜಾಗುತ್ತೆ ಅಂತೇಳಿ ಅದನ್ನು ತೆಗೆದು ನಾನೀಗ ಬೇರೆ ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ನೋಡಿ ಸ್ಟೌವ್ ಯಾವ ಥರ ಗಲೀಜಾಗಿದೆ ಅಂತ. ಒಂದೊಂದು ಸಲ ಹಾಗೆಯೇ ನಾವು ಏನೋ ಮಾಡೋಕ್ಕೆ ಹೋಗ್ತೀವಿ, ಅದು ಏನೋ ಆಗುತ್ತೆ. ಮುಂಚೆನೇ ಇದಕ್ಕಿಟ್ಟಿದ್ರೆ ಪಾತ್ರೆ ತೊಳೆಯೋದು ತಪ್ತಿತ್ತು, ಹಾಗೆ ಸ್ಟೌವ್ ಕೂಡ ಒರೆಸೋದು ತಪ್ತಾ ಇತ್ತು. ಅದು ಉಕ್ಕಿದ್ರೆ ಏನು ಗೊತ್ತಾ, ತಕ್ಷಣ ಒರೆಸ್ಕೊಂಡ್ರೆ ಸರಿ, ಅದ್ರ ಮೇಲೆ ಮತ್ತೇನಾದರೂ ನಾವು ಇಡ್ತೀವಿ ಅಂದರೆ ಪೂರ್ತಿ ಅದು ಗಟ್ ಗಲೀಜಾಗ್ಬಿಡುತ್ತೆ, ಮತ್ತು ಅಂಟ್ಕೊಂಡ್ಬಿಡುತ್ತೆ, ತುಂಬ ಟೈಮು ತೊಗೊಳುತ್ತೆ. ಅದೊಂಚೂರು ಹಸಿ ಇದೆ ಅಂದಾಗಲೇ ಚೂರು ಸೋಪು ಏನಾದರೂ ಹಾಕಿ ಈ ಥರ ಒರೆಸಿದ್ರೆ ಕ್ಲೀನ್ ಆಗಿಬಿಡುತ್ತೆ. ಎಲ್ಲ ಕಡೆ ಹಾರಿತ್ತು. ನನಗಂತೂ ಯಾಕಾದರೂ ಈ ಥರ ಆಯಿತು ಅಂತ ಅನ್ನಿಸ್ತು. ಹಾಗೆಯೇ ಈಗ ಟೀ ಟೈಮ್, ಒಂಚೂರು ಟೀ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಪಲ್ಯಕ್ಕೆ ಕೂಡ ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೇ ಹುಣಸೆ ಹಣ್ಣು ಕೂಡ ಸ್ವಲ್ಪ ಹಾಕಿದ್ದೀನಿ, ಚೂರು ಬೆಳ್ಳುಳ್ಳಿ, ಕಾಯಿ ತುರಿ, ಜೀರಿಗೆ, ಕೊತ್ತಂಬರಿನೂ ಹಾಕ್ಬೋದು, ಇಲ್ಲ ಅಂದರೆ ಸಾಂಬಾರು ಪುಡಿ ಕೂಡ ಹಾಕಿ ಚೂರು ಅರ್ಶಿನದ ಪುಡಿ ಹಾಕಿ ರುಬ್ಬಿದ್ರೆ ಸಹಿ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ತುರಿದಿದ್ದೆ, ಹಾಗಾಗಿ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಅದು ಒಳ್ಳೆ ಗಟ್ಟಿಯಾಗ್ಬಿಟ್ಟಿತ್ತು, ತೆಗಿಯೋಕ್ಕೇ ಬರ್ತಿರಲಿಲ್ಲ. ಅದಕ್ಕೇ ಚಾಕು ತೊಗೊಂಡು ತೆಗಿತಾ ಇದ್ದೀನಿ.
ಆಹಾ, ಬಿಸಿ ಬಿಸಿ ಟೀ, ಮಸ್ತಾಗಿರೋ ಟೀ ಕುಡಿಯೋಣ. ಹೆಂಗಾಗಿದೆ ಅಂತ ಗೊತ್ತಿಲ್ಲ, ಚೆನ್ನಾಗಿದೆ. ಶುಂಠಿ ಟೀ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಮಗ್ಗು ತಂದಿದ್ದೆ, ಒಂಥರ ಈ ಥರ ಚಕ್ಸ್ ಚಕ್ಸ್ ಮಗ್ಗು, ಅದು ಚೆನ್ನಾಗಿತ್ತು. ಅದು ಯಾಕೋ ಒಳಗಡೆ ಎಲ್ಲ ಒಂಥರ ಕ್ರ್ಯಾಕ್ ಬಂದಂಗಾಗಿದೆ. ಆಮೇಲೆ ಇಲ್ಲಿ ಒಂದು ಒಂದು ಸಣ್ಣ ಚಕ್ಕೆ ಥರ ಹಾರೋಗಿದೆ. ಹಾಗಾಗಿ ಆ ಮಗ್ಗಲಲ್ಲಿ ಕುಡಿಯೋಕೆ ಒಂಥರ ಅನ್ಸುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಎಸ್ದು ಬಿಡೋದು, ಮತ್ತೆ ಹಂಗೆ ಅಂದಾಗ ಇಟ್ಕೋಬೇಡ ಅಂತಾರೆ. ನಾನು ಅದರೊಳಗಡೆ ಮನಿ ಪ್ಲಾಂಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ತುಂಬ ಗಿಡಗಳನ್ನ ಸಾಕೋಣ ಅಂತ.
ಜೋಳದ ಹಿಟ್ಟು ಕೂಡ ಖಾಲಿ ಆಗ್ತಾ ಬಂತು. ಇದನ್ನು ಖಾಲಿ ಆದಮೇಲೆ ಮಾಡಿಸೋಣ ಅಂತ. ಇದು ಮಾಡಿಸಿ ಕೂಡ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಅಷ್ಟು ಅದು ಒಂಥರ ಜಿಗುಟು ಥರ ಇಲ್ಲ. ಮಾಡಿಸಿ ಒಂದು ಸ್ವಲ್ಪ ತುಂಬ ದಿನ ಆದಮೇಲೆ, ಒಂದು ತಿಂಗಳೆಲ್ಲ ಆದಮೇಲೆ ಅದಷ್ಟು ಗೋಧಿ ಹಿಟ್ಟು ಸಾರಿ ಜೋಳದ ಹಿಟ್ಟು ಜಿಗುಟಿರೋದಿಲ್ಲ. ಜಿಗುಟಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಆದರೆ ರೊಟ್ಟಿಗೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನಾನು ಊರಲ್ಲಿ ದಿನಸಿ ಎಲ್ಲ ತೊಗೊತಾರಲ್ಲ ಅಮ್ಮ, ಅವ್ರ ಹತ್ರ ತರಿಸಿದ್ದೆ. ಅದೇ ಇನ್ನೂ ಒಂದು ಎರಡು ಕೆ ಜಿ ಇದೆ. ಅದಿನ್ನೇನು ಖಾಲಿ ಆಗ್ತಾ ಬಂತು ಅನ್ನೋ ಟೈಮಲ್ಲಿ ಅವರಿಗೆ ಹೇಳಿ ತರಿಸೋಣ ಅಂತ ಇದ್ದೀನಿ. ಅಮ್ಮ ಅಂದರು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡು, ಆವಾಗ ಜಿಗುಟು ಚೆನ್ನಾಗಿ ಬರುತ್ತೆ ಅಂದರು. ನಾನು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಲಿಲ್ಲ. ಯಾವಾಗ ರೊಟ್ಟಿ ಮಾಡಿದ್ರೂ ಆ ಸಣ್ಣದೊಂದು ರೊಟ್ಟಿ ಉಳಿಯುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಹಾಗೆಯೇ ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಖಾರ ಕೂಡ ರುಬ್ಬಿದ್ದೆ, ಆ ಖಾರನ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮನೆಗೆ ಒಬ್ಬರು ಸರ್ಪ್ರೈಸ್ ಆಗಿರೋ ಗೆಸ್ಟ್ ಬಂದರು. ವಿಡಿಯೋನ ನೀವು ಕೊನೆ ತನಕ ನೋಡಿ, ಆವಾಗ ಗೊತ್ತಾಗುತ್ತೆ ಯಾರು ಎತ್ತ ಅಂತ. ಇವತ್ತೇನಾಗಿತ್ತು ಅಂದರೆ ದಿನ ಬೇಗ ಕೆಲಸ ಕೂಡ ಆಗಿತ್ತು ನಂದು. ಏನು ಕೆಲಸ ಇಲ್ಲ ಇವಾಗ, ಶ್ರೇಯುನೂ ಇಲ್ಲಲ್ಲ, ಯಾರೂ ಮಕ್ಕಳಿಲ್ಲ ಅಂದರೆ ಗೊತ್ತಲ್ವ, ಮನೇಲಿ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಬೇಗ ಕೂಡ ಕೆಲಸ ಆಗಿತ್ತು. ಯಾರಾದರೂ ತವ್ರ ಮನೆ ಕಡೆಯಿಂದ ಬಂದರೆ ಖುಷಿ ಅಂತ ಅನಿಸುತ್ತಲ್ವ. ಅದು ನನ್ನ ಮನೆಗಂತೂ ಯಾರೂ ಬರೋದೇ ಇಲ್ಲ. ಇವತ್ತು ನಮ್ಮ ತವ್ರ ಮನೆ ಕಡೆಯಿಂದ ಯಾರು ಬಂದಿದ್ದರು ಅನ್ನೋದನ್ನು ನೀವು ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ರುಬ್ಬಿರೋ ಖಾರನೂ ಹಾಕಿದೆ, ಉಪ್ಪು, ಹುಣಸೆ ಹುಳಿನೂ ಹಾಕಿದೆ. ಸ್ವಲ್ಪ ಹುಳಿ ಇದಕ್ಕೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡೋಣ ಅಂತ ನಿಂಬೆಹಣ್ಣನ್ನು ಕೂಡ ಹಿಂಡಿದೆ. ನಮ್ಮ ಶ್ರೇಯು ಏನು ಗೊತ್ತಾ, ಇದನ್ನು ನಾನು ಇಷ್ಟು ಹಾಕಿದ್ರೂ ಅವನು ತಟ್ಟೆಗೆ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ದ. ಅವನಿಗೆ ತುಂಬಾ ಇಷ್ಟ. ನಾನು ರುಬ್ಬೋದಕ್ಕೇ ಸಾರಿ ಬೇಯಬೇಕಿದ್ರೇ ಈರುಳ್ಳಿ ಹಾಕಬೇಕಾಗಿತ್ತು, ನಾನು ಮರೆತುಬಿಟ್ಟೆ. ಹಾಗಾಗಿ ಈಗ ಒಗ್ಗರಣೆಗೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ, ನನಗಂತೂ ತುಂಬಾ ಇಷ್ಟ. ನಾನು ಏನು ಮಾಡಿದೆ ಗೊತ್ತಾ, ಅದು ಸ್ವಲ್ಪ ಯಾಕೋ ತೆಳ್ಳಗಾಗ್ಬಿಟ್ಟಿತ್ತು. ಅದಕ್ಕೆ ನಾನು ಒಂದು ಚೂರೇ ಚೂರು ಅಕ್ಕಿ ಹಿಟ್ಟನ್ನು ಕರಡಿ ಹಾಕಿದೆ, ಆವಾಗ ಗಟ್ಟಿ ಬಂತು. ಇದೊಂಥರ ಜುಗಾಡ್ ಅಂತಲೇ ಹೇಳ್ಬೋದು. ಅದು ನಮ್ಮ ಮನೆಯವ್ರು ಹೇಳ್ಕೊಟ್ಟಿರೋ ಐಡಿಯಾ ಇದು. ನಾವೀಗ ದಾಲೆಲ್ಲ ಮಾಡ್ತೀವಲ್ವ, ಎಲ್ಲಾದರೂ ತೆಳ್ಳಗಾಯ್ತು ಅಂದರೆ ಒಂದು ಆಲೂಗಡ್ಡೆ ತುರಿದು ಹಾಕಬೇಕು, ಇಲ್ಲಾಂದರೆ ಚೂರೇ ಚೂರು ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಟೈಮ್ ತೋರಿಸ್ತೀನಿ ನಿಮಗೆ, ಒಂಬತ್ತು ಗಂಟೆ ಇನ್ನೂ ಹತ್ತು ನಿಮಿಷನೂ ಆಗಿಲ್ಲ. ನಾನು ನೋಡಿ ಎಲ್ಲ ಕೆಲಸ ಆಯಿತು, ನೆಲ ಒರೆಸಿ ಆಯಿತು, ಪಾತ್ರೆ ತೊಳೆದಾಯಿತು, ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು.
ಇನ್ನೇ ನಮ್ಮ ಮನೆಯವ್ರು ಬಂದ ತಕ್ಷಣ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡೋಣ ಅಂತ ಇದ್ದೀನಿ. ಮನೆ ಈ ಥರ ಕ್ಲೀನ್ ಇದ್ದರೆ ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ.
ಜೀವನದಲ್ಲಿ ಫಸ್ಟ್ ಟೈಮ್ ಹೀಗಾಗಿದ್ದು ಏನಪ್ಪ ಅಂದರೆ ಕೆಲಸ. ಇಲ್ಲೂ ಅಷ್ಟೇ, ಎಲ್ಲ ಕ್ಲೀನ್ ಮಾಡಿ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿದೆ. ಅದು ನಮ್ಮ ಶ್ರೇಯು ತಿಂದಿರೋ ಚಾಕ್ಲೇಟ್ಗಳ ಕವರ್ಗಳು ಇನ್ನೂ ಸಿಗ್ತಾ ಇದ್ದಾವೆ ಟಿ ವಿ ಅಡಿಗಂತೆ. ನಿನ್ನೆ ಟಿ ವಿ ಸ್ಟ್ಯಾಂಡ್ ಕ್ಲೀನ್ ಮಾಡ್ತಾಯಿದ್ದೆ, ಅದ್ರ ಅಡಿಗಡೆ ಟಿ ವಿ ಅಡಿಗಡೆ ಇಟ್ಟಿದ್ದಾನೆ ಎರಡು ಮೂರು ಕವರ್ನ. ಇಲ್ಲಂತೂ ಅದು ಹೇಳಬಾರ್ದು, ಅಷ್ಟು ಕವರ್ ಬಿದ್ದಿತ್ತು. ಅದೆಲ್ಲ ಪಾಟ್ಗಳು ಕ ಎತ್ತಿಟ್ಟು, ಪಾಟಲ್ಲ ಸರಿ, ಕವರೆಲ್ಲ ಎತ್ತಿಟ್ಟು ಅಲ್ಲೂ ಕಸ ಹೊಡೆದೆ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಇಲ್ಲಿದ್ದಿದ್ದು ಏನಂದರೆ ನಮ್ಮ ಸಿಂಬನ್ ಕೂದಲೇ ಅದೆಷ್ಟು ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಬಂದಿದ್ದಾನೆ ಅವನು, ಅವ್ರ ಡ್ಯಾಡಿನ ಕಾಯ್ತಾ ಇದ್ದಾನೆ. ಅದು ಇದನ್ನು ಹಾಳು ಮಾಡಿದ್ದಾನೆ. ನಾನು ಕಸ ಹೊಡಿತಾ ಇದ್ದೆ, ಅದಲ್ಲಿ ಸಿಕ್ತು, ಅದನ್ನು ಹಾಳು ಮಾಡಿಟ್ಟಿದ್ದಾನೆ. ಈಗ ಅದೇ ಕೇಳಿದೆ, ಯಾರು ಅದನ್ನು ಹಾಳು ಮಾಡಿದ್ದು ಅಂದರೆ ಕೊಯ್ಯಿ ಕೊಯ್ಯಿ ಅಂತ ಇದ್ದಾನೆ. ಅದಕ್ಕೆ ಕೆಲಸ ಬೇಗ ಆಯ್ತಲ್ಲ, ಮ್ಯಾಟ್ಗಳೆಲ್ಲ ವಾಶ್ ಮಾಡೋಣ ಅಂತೇಳಿ ಮ್ಯಾಟ್ಗಳೆಲ್ಲ ತೆಗೆದು ಮ್ಯಾಟ್ ವಾಶಿಗೆ ಹಾಕ್ತೆ. ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ಕೆಲಸ ಬೇಗ ಆಗಿದೆಯಲ್ಲ, ಬಾತ್ರೂಮು ಟಾಯ್ಲೆಟು ತೊಳೆಯೋಣ ಅಂತ. ನಮ್ಮ ಮನೆಯವ್ರದ್ದು ಕಾರು ಅಂತ. ಹೌದು ಹೌದು, ಹಾಂ ಬಂದೇ ಬಿಟ್ರು ನೋಡಿ. ನಮ್ಮ ಮನೆಯವ್ರಿಗೆ ನೂರು ವರ್ಷ ಆಯಸ್ಸು. ಹೋಗ ಡ್ಯಾಡಿ ಬಂದರು, ಡ್ಯಾಡಿ ಬಂದರು ಹೋಗದ ನೋಡಿ. ಒಂದು ನಿಮಿಷ, ಡ್ಯಾಡಿ ಕಾರ್ ಬಂದಿದ್ದೇ ಗೊತ್ತಾಗುತ್ತೆ ಅದಕ್ಕೆ. ಯಾರು ಶ್ರೇ ಸಿಂಬು? ಶ್ರೇಯು ಅಂತಲೇ ಬರುತ್ತೆ. ಯಾರು ಸಿಂಬು?
ಕಿಚನ್ನ.
ಯಾರೋ ಬರ್ತಾರೆ ಅಂತ ಹೇಳ್ದಲ್ಲ, ಇವಳೇ ನನ್ನ ಚಿಕ್ಕಮ್ಮನ ಮಗಳು ಪೂಜಾ ಅಂತ, ತಂಗಿ. ಆನ್ವಟ್ಟಿಲಿ ಇದ್ದಾಳೆ ಅವಳು, ಡಾಕ್ಟ್ರು. ಅವಳು ಶಾಪ್ ಕೂಡ ಹಾಕಿದ್ದಾಳೆ, ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೂಡ ಕೆಲಸ ಮಾಡ್ತಾಳೆ.
ಅವಳು ಮತ್ತು ಅವ್ರ ಫ್ರೆಂಡು ಎಲ್ಲ ಸೇರಿ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ರಂತೆ. ನನಗೆ ಉಪ್ಪಿನಕಾಯಿಗೆ ಅಂತ ಫೋನ್ ಮಾಡಿದ್ಲು. ಆಮೇಲೆ ನಾ ನಾನು ಕರೆದ್ರೆ ಬರಲಿಲ್ಲ ಅವಳು. ಆಮೇಲೆ ಅವ್ರ ಬಾವ ಜೋರು ಮಾಡಿದ್ಮೇಲೆ ಬಂದಳು. ಯೆಲ್ಲೋ ಕಲರ್ ಶರ್ಟ್ ಹಾಕಿದ್ದಾರಲ್ಲ ಅವರು ಪೂಜಾನ ಗಂಡ, ಅವರು ಇನ್ನೊಬ್ಬರು ಅವ್ರ ಫ್ರೆಂಡ್ ಮತ್ತು ಫ್ರೆಂಡ್ ಹೆಂಡತಿ. ಖುಷಿ ಆಯಿತು ಒಂಥರ ಬಂದು ಹೋಗಿದ್ದಕ್ಕೆ. ನಾನು ಕರೆದಾಗ ಅವಳು ಬರೋದಿಲ್ಲ ಅಂತ ಹೇಳಿದ್ಲು. ನಮ್ಮ ಮನೆಯವ್ರು ಕರೆದ ಮೇಲೆ ಮನೆಗೆ ಬಂದಳು. ತುಂಬಾ ಖುಷಿ ಆಯಿತು. ತವ್ರ ಮನೆ ಕಡೆಯಿಂದ ಬಂದರೆ ಗೊತ್ತಲ್ವಾ.
ದಿಢೀರಂತ ಇವತ್ತು ನೆಂಟರು ಬಂದರು ನಮ್ಮ ಮನೆಗೆ. ನೆಂಟರಲ್ಲ, ಪೂಜಾ ಅವರು ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಹೊರಟಿದ್ರಂತೆ. ಇಲ್ಲಿ ಬಂದಿದ್ರಲ್ಲ, ಇಲ್ಲಿ ನಮ್ಮೂರಲ್ಲಿ ರಿಪ್ಪನ್ಪೇಟೆಯಲ್ಲಿ ಉಪ್ಪಿನಕಾಯಿ ಚೆನ್ನಾಗಿ ಸಿಗುತ್ತೆ, ಆರ್ ಆರ್ ಅಂತ ಒಂದಿದೆ, ಅಲ್ಲಿ ಚೆನ್ನಾಗಿರುತ್ತೆ. ಮತ್ತು ಒಂದು ಯಾವುದೋ ಒಂದಿದೆ ಹೆಬ್ಬಾರ್ ಅಂತ ಇದೆ. ಅದೇ ಅವಳು ಎಲ್ಲಿ ತೊಗೊಂಡ್ಲಿ ಅಂತ ಕೇಳಿದ್ಲು. ನಾನು ಯಾಕೆ ಅಂತ ಕೇಳಿದೆ. ನಾನು ಕೊರಿಯರ್ ಏನಾದರೂ ಮಾಡಿಸ್ಕೊತಾರೆ, ನಾ ಮಾಡ್ತಾರಂತವರು. ಆಮೇಲೆ ಇಲ್ಲ ಇಲ್ಲೇ ಇದ್ದೀವಿ ಅಂದ್ಲು. ನಾನು ರೊಟ್ಟಿ ಮಾಡ್ತಾ ಇದ್ದೆ, ನಮ್ಮನೆಯವ್ರು ತಿಂಡಿ ಜಸ್ಟ್ ಕುತ್ಕೊಂಡಿದ್ರು ಅಷ್ಟೇ. ಏ ಬಾ ಬಾ ಅಂತ ತುಂಬ ಕರೆದೆ. ಅವಳು ಏನಂದ್ರೆ ಇಲ್ಲ ಬರೋದಿಲ್ಲ ಅಕ್ಕ, ಲೇಟ್ ಆಗುತ್ತೆ, ಮತ್ತು ಅವರು ಕೊಲೀಗ್ ಕೂಡ ಇದ್ದಾರೆ ಅಂತ ಹೇಳಿದ್ಲು. ಪರವಾಗಿಲ್ಲ ಬಾ ಅಂತ ಅಂದೆ ನಾನು. ಅವಳು ನಾನು ಕರೆದ್ರೆ ಹ್ಞೂ ಹ್ಞೂ ಅನ್ ಹ್ಞೂ ಅಂತ ಅನ್ಲೇ ಇಲ್ಲ. ಆಮೇಲೆ ನಮ್ಮ ಮನೆಯವರು ಬೈದರು. ಬೈದು ಅಂಕಿತಕ್ಕೆ ಫೋನ್ ಮಾಡಿದ್ರು ಅವ್ರ ಮನೆಯವರಿಗೆ, ಅವಳನ್ನ ಬೇಕಾದ್ರೆ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ಬನ್ನಿ, ನೀವು ಬನ್ನಿ, ನಮ್ಮ ಮನೆಗೆ ಬಂದೇ ಇಲ್ಲ ಅಂತ. ನಂಗೆ ಏನಂದರೆ ಈಗ ಪೂಜಂದು ಮದುವೆ ಆಗಿದೆ, ಸೌಮ್ಯನ ಮದುವೆ ಆಗಿದೆ, ನಮ್ಮ ಮನೆಯವ್ರು ಬಂದರೆ ನೋಡ್ತಾ ಇದ್ದೀನಿ. ಆಮೇಲೆ ಚಿಕ್ಕಮ್ಮನ ಮಗಂದು ಮದುವೆ ಆಗಿದೆ ಎಲ್ಲ ಗುಂಡೊಂದು. ಅವರೆಲ್ಲರನ್ನೂ ಒಂದಿನ ಕರೆದು ಸುಮ್ಮನೆ ಒಂದು ಊಟ ಹಾಕೋಣ ಅಂತ ನನ್ನ ಆಸೆ ಇತ್ತು. ಅದು ಯಾವಾಗ ಆಸೆ ಪೂರೈಸುತ್ತೋ ಗೊತ್ತಿಲ್ಲ. ಪಾಪ ಪೂಜೆ ಈ ಇದರಲ್ಲಿ ಬರೋ ಥರ ಆಯಿತು. ಮದುವೆ ಆದ ತಕ್ಷಣ ಕರೀತಾರಲ್ವ, ನಾ ಯಾರನ್ನೂ ಕರೆದೇ ಇಲ್ಲ. ಹಾಗಾಗಿ ಕರೆದು ಎಲ್ಲರನ್ನೂ ಒಂದು ಊಟ ಹಾಕೋಣ ಅಂತ ಇದ್ದೆ. ಇನ್ನೆಲ್ಲ ಚಿಕ್ಕಮ್ಮನ ಮಕ್ಕಳು ಮದುವೆ ಆದಮೇಲೆ ಕರಿತೀನೋ ಏನೋ ನನಗೆ ಗೊತ್ತಿಲ್ಲ. ಪೂಜೆನೂ ಬರದೆ ಎಷ್ಟೊಂದು ವರ್ಷಗಳಾಗಿತ್ತು. ನಾವು ಚಿನ್ನಿದೊಂದು ಫಂಕ್ಷನ್ ಮಾಡಿದಾಗ ಅವಳನ್ನು ಕ ಅವಾಗ ಬಂದಿದ್ಲ ಅವಳು, ಅವಾಗಿನ್ನೂ ಸಣ್ಣವಳಿದ್ಲು. ನಾನು ಕರೆದಾಗ ಬರಲಿಲ್ಲ. ಅವ್ರ ಬಾವ ಜೋರು ಮಾಡೋದಕ್ಕೂ ಸುಮ್ಮನೆ ಬಂದಿದ್ದಾಳೆ. ಅದೇ ಅಂತ ಇದ್ರು, ನೀನೇನು ಹಿಂಗೆ ಕರ್ಸ್ಕೊಂಡು ಬರಬೇಕಾ ಅಂತೇಳಿ ಬೈತಾ ಇದ್ರು ಅವ್ರ ಬಾ. ಅವರಿಗೆ ಹೆಂಗೆ ಗೊತ್ತಾ, ನಮ್ಮ ಚಿನ್ನಿ ಥರ ಅವಳು ಸ್ವಲ್ಪ ಸಣ್ಣಕ್ಕಿರ್ತಾಗಿಂದನೂ ಅವ್ರಿಗೆ ಅವರ ನಮಗೆ ಸ್ವಲ್ಪ ಅಭ್ಯಾಸ ಜಾಸ್ತಿ. ನನ್ನ ಚಿನ್ನಿ ಡೆಲಿವರಿ ಆದಾಗೆಲ್ಲ ಅವಳು ಇದ್ಲು, ತುಂಬ ಸಣ್ಣಕ್ಕಿದ್ಲು. ಅವಾಗಿಂದ ಸ್ವಲ್ಪ ಅಭ್ಯಾಸ ಜಾಸ್ತಿ, ಖುಷಿ ಆಯ್ತು. ಮನ ನಮಗೆ ಬೇಕಾದವರು ಬಂದರೆ ಮನಸ್ಸಿಗೆ ಖುಷಿ ಆಗುತ್ತಲ್ವಾ. ಹಾಗಾಗಿ ಏನು ಅನ್ನಿಸ್ತ್ರಿ? ಏನು ಗೊತ್ತಾ ಏನು ಗೊತ್ತಾ ನನಗೆ ಹಾಂ ಹಾಂ ಏನು ಗೊತ್ತಾ, ನಾನು ಯಾವಾಗಲೂ ಅಷ್ಟೇ, ಯಾರಾದರೂ ನೆಂಟರು ಬರ್ತಾರೆ ಅಂದರೆ ನಮ್ಮ ಮನೆ ಅಷ್ಟು ಗಲೀಜಾಗಿ ಇಟ್ಕೊಂಡಿರ್ತೀನಿ ನಾನು.
ವೆರಿ ಗುಡ್. ಬರಬೇಕು ಬರಬೇಕು.
ಇವತ್ತು ಎಷ್ಟು ಬೇಗ ಕೆಲಸ ಆಗಿತ್ತಂದರೆ ಅಲ್ಲ ರೀ, ಇಷ್ಟು ಮನೆ ಕ್ಲೀನಾಗಿ, ಮೇಲ್ ಕ್ಲೀನಾಗಿ, ಕೆಳಗೆ ಕ್ಲೀನಾಗಿ, ನನಗೆ ಒಂಥರ ಖುಷಿ ಅಂತ ಅನ್ನಿಸ್ತು. ಏನಾಗುತ್ತಿಲ್ಲ, ಯಾವಾಗಲೂ ಹಂಗೇನೆ, ಯಾರಾದರೂ ಮನೆ ಮನೆ ಬೇರೆ ದಿನ ಎಲ್ಲ ಕ್ಲೀನ್ ಇರುತ್ತೆ, ಯಾರಾದರೂ ನೆಂಟರು ಬಂದಾಗ ಗಲೀಜಾಗಿರುತ್ತೆ. ಇವತ್ತು ನನಗೆ ಅದು ಒಂದು ಖುಷಿ ಆಯಿತು, ಮನೆ ಎಲ್ಲ ಕ್ಲೀನಾಗಿತ್ತು ಅಂತ ಹೇಳಿ. ತಿಂಡಿ ಏನು ತಿನ್ನಲಿಲ್ಲ ಅವ್ರು, ಅಲ್ಲಿ ತಿಂಡಿ ತಿನ್ಕೊ ಬಂದಿದ್ರಂತೆ. ಎಲ್ಲಿ ಶಿರಾಳಕೊಪ್ಪದಲ್ಲ, ಶಿರಾಳಕೊಪ್ಪದಲ್ಲಿ ತಿಂದಿದ್ರಂತೆ. ತಿನ್ನಿ ಅಂದೆ, ಜೋಳದ ರೊಟ್ಟಿ ಇತ್ತು ಒಂದು ಐದಾರು ಅಷ್ಟೇನೆ, ಐದಾರಲ್ಲ ಮೂರೇ ಇತ್ತು, ಪಲ್ಯ ಇತ್ತು. ಬೇಕಿದ್ರೆ ಒಂದು ನಾನು ಅಕ್ಕಿ ರೊಟ್ಟಿ ಮಾಡ್ಕೊಡ್ತಿದ್ದೆ, ಅನ್ನ ಇತ್ತು. ನನಗೇನು ತಿಂಡಿ ಮಾಡೋದೇನು ವಜೆ ಕೆಲಸ ಅಲ್ಲ. ಆಮೇಲೆ ಅವ್ಳು ಪಾಪ ಹುಡುಗಿಗೆ ಪಾರ್ಸಲ್ ಕೂಡ ತಗೊಬಂದಿದ್ರು ಇಡ್ಲಿನ. ಆಮೇಲೆ ಅವಳು ಇಲ್ಲೇ ಒಂದು ಅರ್ಧ ಇಡ್ಲಿ ತಿಂದ್ಲಷ್ಟೇ, ಆಮೇಲೆ ತಿನ್ನಲಿಲ್ಲ.
ನೋಡಿ, ನಾನು ವೀಡಿಯೋ ಮಾಡ್ಬೇಕಿದ್ರೆ ಅವ್ರಿಗೆ ಫೋನ್ ಬರುತ್ತೆ. ಇವತ್ತು ಅದೇ ಈಗ ಮಧ್ಯಾಹ್ನ ಅಡುಗೆ ಸ್ವಲ್ಪ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡೋಣ ರೀ. ನಂಗೆ ಖುಷಿಗೆ ಹೊಟ್ಟೆ ತುಂಬ್ದಂಗಾಗಿದೆ. ಅದೇ ಸ್ವಲ್ಪ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡ್ತೀನಿ. ವ್ಲಾಗ್ನ ಮುಂದುವರ್ಸೋದಿಲ್ಲ, ಸಾಕು. ವ್ಲಾಗ್ ಕೂಡ ಸುಮಾರು ದೊಡ್ಡಕ್ಕೆ ಆಗಿಬಿಟ್ಟಿದೆ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಬಾಯ್ ಬಾಯ್.
ಅವ್ನು ಯಾಕೆ ಒಳಗೆ ಬಿಟ್ರಿ ಈಗ?
ಬಾಗಿಲು ಕುತ್ಕೊಂಡು ಕುತ್ಕೊಂಡೆ ಬಾ.
ಈಗ ಎರಡನೇ ಸಲ ಅವನನ್ನು ಹೊರಗೆ ಹಾಕ್ತಾ ಇರೋದು. ನಾನು ನೆಲ ಒರೆಸಿ ಕಸ, ಸೊ ಸಾರಿ ಕಸ ಹೊಡೆದು ನೆಲ ಒರೆಸಿ ಎಲ್ಲ ರೆಡಿ ಆಗಿದೆ. ಈಗ ಇವನು ಒಳಗೆ ಬಂದರೆ ಮತ್ತೆ ನಾನು ಆತೊಂದು ಸಲ ಮಾಡ್ಕೊಬೇಕು.
ಸರಿ.
ಹೊರಟ್ರಾ?
ಸರಿ, ಬಾಯ್. ಹಾಂ.